ನಮ್ಮ ಅಣ್ತಮ್ಮ ಗಿಲ್ಲಿ ಅವತ್ತು ನಮ್ಮ ಅಣ್ತಮ್ಮ ಗಿಲ್ಲಿ ಅವತ್ತು ಅವನದು ಪ್ರೋಮೋ ಬಂದಾಗ ಹೇಳಿದ, ಏನಣ್ಣ ಮಂಡ್ಯ ಮದ್ದೂರಿಂದ ಮಳವಳ್ಳಿ ಗಂಟ ಕಟೌಟ್ ಹಾಕ್ಸ್ತಾರೆ ನಮ್ಮ ಹುಡುಗರು ಅನ್ಕೊಂಡಿದ್ದೆ, ಯಾವ್ದೋ ಕೋಳಿ ಗೂಡಲ್ಲಿ ಮಾಡ್ಬಿಟ್ರಲ್ಲಣ್ಣ ಅಂತ ಹೇಳಿದ.
ಹಾ ಹಾ
ಅಣ್ತಮ್ಮ ಇವತ್ತು ಬಂದ್ ನೋಡು, ಇಡೀ ಎಂಟೈರ್ ಮಂಡ್ಯ ಡಿಸ್ಟಿಕ್ ಅಲ್ಲಿ ನಿನ್ನ ಕಟೌಟು, ಮಂಡ್ಯ ಅಲ್ಲ ಇಡೀ ಇಂಡಿಯಾದಲ್ಲಿ ನಿನ್ನ ರಾರಾಜಿಸ್ತಾ ಇದೀಯಾ. ನೀನು ಬಂದ್ ನೋಡಿದ್ರೆ ನಮ್ಮ ಅಭಿಮಾನಕ್ಕೆ ನೀನು ಕಳೆದೋಗ್ಬೇಕು. ಮಂಡ್ಯದವ್ರ ಗೊತ್ತು, ಇಡೀ ಇಂಡಿಯಾಕ್ಕೆ ಗೊತ್ತು. ಏ, ಜೈ ಗಿಲ್ಲಿ, ಜೈ ಗಿಲ್ಲಿ, ಜೈ D boss. Ramesh Ramesh sir Ambareesh, Ramesh sir Ambareesh ಅಣ್ಣಂಗೆ ಜೈ ಮಂಡ್ಯ, ಜೈ ಗಿಲ್ಲಿ.
ಮಳವಳ್ಳಿಯ ಮುತ್ತು ನೀನು, ಇಂಡಿಯಾಗೆ ಗತ್ತು ನೀನು ಅನ್ನುವಂತ ಡೈಲಾಗು ಗಿಲ್ಲಿ ಅವ್ರಿಗೆ ಸಿಕ್ಕಾಪಟ್ಟೆ ಹೋಲ್ತಾ ಇದೆ. ಏನ್ ಹೇಳ್ತೀರಾ?
ಮಳವಳ್ಳಿ ಮುತ್ತು ಇಂಡಿಯಾ ಗೊತ್ತಲ್ಲ, ಇಡೀ ಇಂಡಿಯಾಕ್ಕೆ ಅವನು ಇವಾಗ ಮುತ್ತಾಗಿದ್ದಾನೆ.
ಮುತ್ತಾಗಿದ್ದಾನೆ.
ಹೌದು, ಯಾರೇ ಕೇಳಿ ಗಿಲ್ಲಿ ಚಿಕ್ಕ ಮಕ್ಳು ಎಲ್ಲ ದೇವ್ರ, ಚಿಕ್ಕ ಮಕ್ಳು ದೇವ್ರ ಸಮಾನ ಅಂತಾರೆ. ಚಿಕ್ಕ ಮಕ್ಳು ಒಪ್ಕೊಂಡ್ಮೇಲೆ ಇನ್ನು ಯಾರೇ ಒಪ್ಕೊಂಡ್ರು ಮುಗೀತು.
ಹೌದು.
ಮಕ್ಳು ಯಾವತ್ತಿದ್ರು ದೇವ್ರಂಗೆ.
ಓಕೆ,
ಗಿಲ್ಲಿ ಗೆದ್ದೆ ಗೆಲ್ತಾನೆ, ನಮ್ಮ ಮಂಡ್ಯದ ಹೆಸರು ಉಳ್ಸೆ ಉಳಿಸ್ತಾನೆ. ಇಡೀ ನಮ್ ಕರ್ನಾಟಕದ ಎಲ್ಲಾ ಜನರ ಮನ್ಸಲ್ಲಿ ಅಜರಾಮರವಾಗಿ ಇದ್ದೇ ಇರ್ತಾನೆ ಅಂತ ನಾವ್ ಈ ಮೂಲಕ ಹೇಳ್ತಾ ಇದೀವಿ.
ಗಿಲ್ಲಿಯ ಕ್ರೇಜ್ ನೋಡಿದ್ರೆ ಎಷ್ಟು ಖುಷಿ ಆಗುತ್ತೆ.
ಸರ್, ಗಿಲ್ಲಿ ಕ್ರೇಜ್ ನೋಡಿದ್ರೆ goose bumps, real goose bumps ಯಾವ್ದು ಗೊತ್ತಾ?
ಹಾ,
ಗಿಲ್ಲಿ ಕ್ರೇಜು.
ಹೌದು
ಹೌದು, ನೀವು ಗಿಲ್ಲಿ ಒಂದೇ ಒಂದು ಪ್ರೋಮೋ ಇಲ್ದೇನೆ ಕಲರ್ಸ್ ಕನ್ನಡ ಒಂದೇ ಒಂದು ಗಿಲ್ಲಿ ಇಲ್ದೇನೆ ಪ್ರೋಮೋನೇ ಇಲ್ಲ.
ಹೌದು.
ಅದು ಗಿಲ್ಲಿ ತಾಕತ್ತು.
ಹ್ಮ್
ಅವ್ರು ಯಾರ ಹೇಳ್ತಾರೆ, ಅವ್ರು ಹೇಳೋ ಒಂದೊಂದು ಮಾತು ಮ- ಈ ಮಕ್ಕಳು ಇಂದ ಹಿಡಿದು ಮುದುಕರವರೆಗೂ
ಹೌದು. ಗಿಲ್ಲಿಯ ಡೈಲಾಗ್ ಹೇಳೋದಾದ್ರೆ
ಗಿಲ್ಲಿ ಡೈಲಾಗ್ ಹೇಳ್ತಾರೆ. ಒಂದೇ ಒಂದ್ ಹೇಳ್ತೀನಿ, ಮೀಟ್ರ್ ಇದ್ರೆ ಲಡಾಯಿಸ್ಬೇಕು, ಜೊತೆ ಕೂತ್ಕೊಂಡು ಕಡಾಯಿಸ್ಬಾರ್ದು. ಮಂಡ್ಯ ಐಕ್ಳು ಗೊತ್ತು, ಇಡೀ ಇಂಡಿಯಾಕ್ಕೆ ಗೊತ್ತು.
ಮಲ್ಲಿಗೆ ಮನೆಗೋಗೋ ಮೆಲ್ಲಗೆ. ಗಿಲ್ಲಿ ಗಿಲ್ಲಿ ಸರ್, ಗಿಲ್ಲಿ ಕಪ್ ಗೆಲ್ದು ಹೇಳ್ಬೋದು, ಆದ್ರೆ ನಮ್ಮೆಲ್ಲರ ಮನ್ಸು ಗೆದ್ಬಿಟ್ಟಿದ್ದಾರೆ. ಗಿಲ್ಲಿ ಕಪ್ ಗೆಲ್ದು ಇರ್ಬೋದು, ಆದ್ರೆ ನಮ್ಮೆಲ್ಲರ ಮನ್ಸು ಗೆದ್ದಿದ್ದಾರೆ.
ನಡಿ, ಇವ್ನ್ ಬಹಳ ಕಷ್ಟ ಪಡ್ತಾನ.
ನಮ್ಮ
ಗಿಲ್ಲಿ.
ಬಿಗ್ ಬಾಸ್ ನಡೀತಾ ಇರೋದೇ ಗಿಲ್ಲಿಯಿಂದ. ಬಿಗ್ ಬಾಸ್ ಟಾಸ್ಕ್ ಆಗಿರ್ಬೋದು, ಏನೇ ಆಗಿರ್ಬೋದು, ಒಂದು ಎಂಟರ್ಟೈನ್ಮೆಂಟ್ ಆಗಿರೋದು ಗಿಲ್ಲಿಯಿಂದಾನೇ ಕೊಡ್ತಿರೋದು. ಗಿಲ್ಲಿನೇ ಕೊಡ್ತಿರೋದು ಎಂಟರ್ಟೈನ್ಮೆಂಟ್ ಆಗಿರ್ಬೋದು, ಏನೇ ಆಗಿರ್ಬೋದು.
ಓಕೆ,
ನಮ್ ಬಡವ್ರ ಹುಡ್ಗ, ಮಂಡ್ಯದ ಹುಡ್ಗ, ಮಳವಳ್ಳಿ ಹುಡ್ಗ, ಬಿಡದಿ ಹುಡ್ಗ, ಬೆಂಗಳೂರು ಹುಡ್ಗ, ಯಾರೇ ಆಗಿರ್ಲಿ, ನಮ್ಮ ರೈತರ ಮಗ ಬೆಳಿಬೇಕಷ್ಟೇ, ರೈತರ ಮಗ ಬೆಳಿಬೇಕು.
ಓಕೆ.
ಸರ್, ಬಡವ್ರ ಮಕ್ಕಳು ಬೆಳಿಬೇಕು ಸರ್ ಅಷ್ಟೇ. ಗಿಲ್ಲಿ ಗೆದ್ದೇ ಗೆಲ್ತಾನೆ, ಪಕ್ಕ ಗೆಲ್ತಾನೆ, ಡೌಟೇ ಇಲ್ಲ. ಮೀಟ್ರ್ ಇದ್ರೆ ಮುಂದೆ ನಿಂತು ಲಡಾಯಿಸ್ಬೇಕು, ಹಿಂದೆ ನಿಂತು ಕಿಟಾಯಿಸ್ಬಾರ್ದು, ಆಯ್ತಾ? ಗಿಲ್ಲಿ ಗೆಲ್ತಾನೆ, ಅದೇ ಗೆಲ್ತಾ ಇದ್ದಾನೆ. ಅವರೆಲ್ಲ ಧನುಷ್ ಅವರೆಲ್ಲ ಬಂದಿದ್ದಾರೆ ಹೊರಗಡೆ, ಒಟ್ನಾಗ ಗೆದ್ದೇ ಗೆಲ್ತಾನೆ.
ಮೀಟರ್ ಇದ್ರೆ ಮಿಠಾಯಿಸ್ಬೇಕು.
ಮೀಟ್ರ್ ಇದ್ರೆ ಮೀಟ್ರ್ ಇದ್ರೆ ಹಿಂದೆ ನಿಂತು ಕಟಾಯಿಸ್ಬಾರ್ದು, ಮೀಟ್ರ್ ಇದ್ರೆ ಮುಂದೆ ನಿಂತು ಲಡಾಯಿಸ್ಬೇಕು ಅಷ್ಟೇ.
ಅಷ್ಟೇ. ಎಸ್, ಏನ್ ಹೇಳ್ತೀರಾ?
ಗಿಲ್ಲಿ ಒಂದೇ ಹೆಸರು ಬರ್ತಾ ಇದೆ, ಗಿಲ್ಲಿ ಬಿಟ್ರೆ ಬೇರೆ ಹೆಸರು ಯಾವ್ದು ಬರ್ತಾ ಇಲ್ಲ. ಗಿಲ್ಲಿದೇ ಅವ ಅಂತ ಹೇಳಕ್ಕೆ ನಾವು ಇಷ್ಟಪಡ್ತಾ ಇದೀವಿ ಅಭಿಮಾನಿಗಳು.
ಗಿಲ್ಲಿಗೆ ಹೇಳಿದ್ರು ಗಿಲ್ಲಿ ಅಲ್ಟಿಮೇಟ್ ಕನ್ನಡ ಜ- ಏನೋ ಒಂದು ಡೈಲಾಗ್ ಹೇಳಿದ್ರು ನಮ್ಮ ಹಾ? ಗಿಲ್ಲಿ ಅಲ್ಟಿಮೇಟ್ ಅಂತ ಏನೋ ಒಂದು ಕನ್ನಡ ಜನತೆ ಅಲ್ಟಿಮೇಟ್ ಅಂತ ಹೇಳಿದ್ರು. ಹಂಗೆ ಯಾವತ್ತು ಕನ್ನಡ ಜನತೆ ಅಲ್ಟಿಮೇಟ್ ಗೆದ್ದೆ ಗೆಲ್ತಾರೆ.
ಎಸ್.